YouTube ವಿಡಿಯೋ ಮಾಡುವವರು ಈ ಒಂದು ಮಿಸ್ಟೇಕನ್ನು ಮಾಡಬೇಡಿ ಮಾಡಬೇಡಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಸೊ ನಾನು ಲಾಸ್ಟಲ್ಲೂ ಒಂದು ವಿಡಿಯೋ ಮಾಡಿದ್ದೆ, ನೀವು ಈ ರೀತಿಯಾಗಿ ಕಮೆಂಟನ್ನು ಮಾಡಿದರೆ ನಿಮ್ಮ ಚಾನಲ್ಗೆ ತೊಂದರೆ ಆಗುತ್ತೆ ಅಂತ ಹೇಳಿಬಿಟ್ಟು ನಾನೊಂದು ಕಮೆಂಟನ್ನು ಹಾಕಿದ್ದೆ. ಅದು ಎಷ್ಟು ಜನಕ್ಕೆ ರೀಚ್ ಆಗಿದೆಯೋ ನನಗೆ ಗೊತ್ತಿಲ್ಲ. ಸೊ ಹಾಯ್ ಎಲ್ರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇವಾಗ ಮೇನ್ ಟಾಪಿಕ್ಕಿಗೆ ಬರೋಣ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋ ಪ್ರಕಾರ ಕೆಲವೊಂದು ಲಿಂಕ್ಗಳನ್ನ ನಾವು ಕಮೆಂಟ್ ಬಾಕ್ಸಲ್ಲಿ ಹಾಕಿದರೆ ನಮ್ಮ ಚಾನಲ್ಗೆ ತೊಂದರೆ ಆಗುತ್ತೆ, ಮತ್ತು ಯಾರನ್ನೂ ಕನೆಕ್ಟ್ ಆಗಿ ಆ ಥರದ್ದು ಕಮೆಂಟನ್ನು ಮಾಡಬೇಡಿ ಅಂತ ಹೇಳಿದ್ವಿ. ಸೊ ಇದು ನಾವು ಸುಮ್ಮನೆ ವಿಡಿಯೋ ಮಾಡೋಕ್ಕೋಸ್ಕರ ಹೇಳ್ತಾ ಇಲ್ಲ, ಆ್ಯಕ್ಚುಲಾಗಿ youtube ಅವರು ಈ ಒಂದು ರೂಲ್ಸನ್ನು ತೊಗೊಂಬಂದಿದ್ದಾರೆ. ಏನಂತ ಹೇಳಿದರೆ, ಕಮೆಂಟ್ ಬಾಕ್ಸಲ್ಲಿ ನಾನು ಗಿಫ್ಟ್ ಕೊಟ್ಟಿದ್ದೀನಿ, ನೀವು ನನಗೆ ರಿಟರ್ನ್ ಗಿಫ್ಟ್ ಕೊಡಿ ಅಂತ ಹೇಳೋದು, ನಾನು ಕನೆಕ್ಟ್ ಆಗಿದ್ದೀನಿ ನೀವು ಕನೆಕ್ಟ್ ಆಗಿ ಅಂತ ಹೇಳೋದು, ಇಲ್ಲ ನನಗೆ ಇವಾಗ ನಮ್ಮ ಸಬ್ಸ್ಕ್ರೈಬರ್ ಏನಾದ್ರು 500 ಇತ್ತು 501 ಡನ್ ಅಂತ ಹೇಳಿಕೊಡೋದು. ದಯವಿಟ್ಟು ಈ ಥರದ್ದನ್ನು ಮಾಡಬೇಡಿ, ಯಾರೂ ಮಾಡಬೇಡಿ. ಯಾಕಂದರೆ ನಿಮಗೆ ಹೇಳ್ತಾ ಇದ್ದೀನಿ, ನೀವು ಚಾನಲ್ ಮಾಡಿರ್ತೀರಲ್ವ, ಇದರಿಂದ ನಿಮಗೂ ತೊಂದರೆ ನಮಗೂ ತೊಂದರೆ. ಸೊ ನಿಮ್ಮ ಒಂದು ಚಾನಲಲ್ಲಿ ಏನಿದೆ ಅಂತ ಹೇಳಿದರೆ ಆ ಥರ ಕಮೆಂಟ್ ಹಾಕೋದ್ರಿಂದ ಚಾನಲನ್ನು ಡಿಲೀಟ್ ಮಾಡುವಂಥ ಚಾನ್ಸಸ್ಸು ಇದೆ. ಸೊ ನಮಗೂ ಆ್ಯಸ್ it is ಅದೇ ಥರ ಆಗುತ್ತೆ. ಯಾಕಂತ ಹೇಳಿದರೆ ಇಲ್ಲಿ ಬೆಳಿಬೇಕು, ನಿಮ್ಮ ಒಂದು ಸ್ವ ಇಚ್ಛೆಯಿಂದ ನೀವು ಬೆಳಿಬೇಕು ಅಂತ youtube ಹೇಳುತ್ತೆ. ನಾನು ನಿನಗೆ ಕನೆಕ್ಟ್ ಆಗ್ತೀನಿ, ನೀನು ನನಗೆ ಕನೆಕ್ಟ್ ಆಗು ಅಂತ ಹೇಳಿದರೆ ನಮ್ಮಲ್ಲಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಸೊ ಇಲ್ಲಿ ನಮ್ಮ ಎಫರ್ಟ್ ಅನ್ನೋದು ಏನಿರುತ್ತೆ ಅಲ್ವಾ. ಸೊ ನಾನು ಕಮೆಂಟ್ ಮಾಡೋರಿಗಷ್ಟೇ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ. ಈವನ್ ಯಾರು ನಿಮಗೆ ಸಬ್ ಆಗಿರ್ತಾರಲ್ವ, ಸೊ ನಾನು ನಿಮಗೂ ಹೇಳ್ತಾ ಇದ್ದೀನಿ ಏನಂತ ಹೇಳಿದರೆ, ದಯವಿಟ್ಟು ನಿಮಗೆ ಅವ್ರು ಸಬ್ಸ್ಕ್ರೈಬ್ ಆಗಿದ್ದಾರೆ, ಒಂದು ವಿಡಿಯೋದ ಬಗ್ಗೆ ಒಂದು ಕಮೆಂಟ್ ಹಾಕಿದ್ದಾರೆ ಅಂತ ಹೇಳಿದರೆ ಅವ್ರ ಚಾನಲನ್ನು ಓಪನ್ ಮಾಡಿ. ನೀವು ಡೈಲಿ ವಿಡಿಯೋ ನೋಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಅವತ್ತು ಕಮೆಂಟ್ ಹಾಕಿರೋ ದಿನ ಅವ್ರ ಚಾನಲ್ನ ಓಪನ್ ಮಾಡಿ. ನೀವು ಅವರಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದರಲ್ಲಿ ಕಮೆಂಟ್ ಮಾಡೋರ್ದು ಒಬ್ರದೇ ತಪ್ಪಿರೋದಿಲ್ಲ, ನಿಮಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ ಹೇಳಿದರೆ ಅದು ನಿಮ್ಮ ಒಂದು ಜವಾಬ್ದಾರಿ ಕೂಡ. ಯಾಕಂದರೆ ಅವರೇ ನಿಮಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಿಮ್ಮ ಚಾನಲ್ ಗ್ರೋ ಆಗಲ್ಲ. ಈ ಥರ ನಾವು ಸ್ವಲ್ಪ ತಲೆಯಲ್ಲಿ ಇಟ್ಕೋಬೇಕು. ಯಾಕಂದರೆ ಅಯ್ಯೋ ನನಗೆ ಇಷ್ಟು ಜನ ಆಗಿದ್ದಾರೆ ಅಂತ ನಾವು ಖುಷಿ ಪಡೋದಕ್ಕಿಂತ ಒಬ್ರೊಬ್ರು ಸಣ್ಣ ಸಣ್ಣ ಒಂದು ಸಬ್ಸ್ಕ್ರೈಬರ್ಸು ಅವ್ರು ನಮಗೆ ನೋಡಿಬಿಟ್ಟು ಖುಷಿಯಾಗಿ ಒಂದು ಕಮೆಂಟ್ ಹಾಕಿರ್ತಾರಲ್ವ, ಅದಕ್ಕೆ ನಮ್ಮ ಒಂದು ಕೃತಜ್ಞತೆ ಕೂಡ ಇರಬೇಕು. ದಯವಿಟ್ಟು ಇನ್ನು ಮುಂದೆ ಇವತ್ತಿಂದ ನೀವು ಯಾರದೇ ಲೈವಿಗೆ ಹೋಗಿ, ಅಂದರೆ ನಾನು ನನಗೆ ಅಂತ ಹೇಳ್ತಾ ಇಲ್ಲ, ಯಾರದೇ ಲೈವಿಗೆ ಹೋಗಲಿ ಇಲ್ಲ ಯಾರದೇ ವಿಡಿಯೋ ನೋಡಿ, ವಿಡಿಯೋದ ಬಗ್ಗೆ ನೀವು ಕಮೆಂಟ್ ಬರೀರಿ, ಚೆನ್ನಾಗಿದೆ ವಿಡಿಯೋ ಚೆನ್ನಾಗಿದೆ ಅಂತ ಬರೀ. ನಿಮಗೆ ತುಂಬ ಬರೆಯೋಕ್ಕಾಗಲಿಲ್ವ, ಚೆನ್ನಾಗಿದೆ ವಿಡಿಯೋ ಅಂತ ಎರಡು ಲೈನಲ್ಲಿ ಬರೆದ್ರೂ ಸಾಕು. ದಯವಿಟ್ಟು ಕಮೆಂಟ್ ಹಾಕಿರೋರ್ದು ಚಾನಲ್ನ ನೀವೂ ಓಪನ್ ಮಾಡಿ ನೋಡಿ, ಅವರಿಗೆ ರಿಟರ್ನ್ ಸಬ್ಸ್ಕ್ರೈಬ್ ಆಗಿ ಅಲ್ವಾ. ಸುಮ್ಮನೆ ಯಾಕಂತ ಹೇಳಿದರೆ ಒಂದು ವಿಡಿಯೋ ಮಾಡಬೇಕಂತ ಹೇಳಿದರೆ ಎಷ್ಟೊಂದು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀವಿ, ಅದರಲ್ಲೂ ನಾವು ಫೇಸ್ನ ರಿವೀಲ್ ಮಾಡಿ ವಿಡಿಯೋ ಮಾಡ್ತೀವಲ್ವ, ನಮ್ಗಳಿಗೆ ಹಿಂಗೆ ಕುತ್ಕೋಬೇಕು, ಹಿಂಗೆ ಬೆಳಕಿರಬೇಕು, ಮತ್ತು ಎಡಿಟಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆದರೆ ವಿಡಿಯೋ ಮಾಡ್ಬೇಕಾದ್ರೆ ಏನಾದ್ರು ಮರ್ತೋದ್ರೆ ಮತ್ತೆ ಅದು ಡಿಲೀಟ್ ಮಾಡಬೇಕು, ಮತ್ತೆ ಫಸ್ಟಿಂದ ಮಾಡಬೇಕು, ಎಷ್ಟೆಲ್ಲ ಎಫರ್ಟ್ಸ್ ಇರುತ್ತೆ. ಸೊ ಇದು ಯಾರ್ದೂ ಎಫರ್ಟ್ಸ್ ವ್ಯರ್ಥ ಆಗಬಾರ್ದು. ಯಾಕಂದರೆ ನೀವು ನೋಡಿರ್ತೀರ ಎಷ್ಟೋ ಕಂಪ್ನಿಗಳಲ್ಲಿ ದುಡ್ಡು ಕೊಟ್ಟು ಮೆಂಬರ್ಶಿಪ್ಪನ್ನು ತಗೊಳ್ಳಿ, ದುಡ್ಡು ಕೊಟ್ಟು ಜಾಯ್ನ್ ಆಗಿ ಅಂತ ಹೇಳ್ತಾರೆ.
YouTube ನಮ್ಮ ಕಡೆಯಿಂದ 1 ರೂಪಾಯಿ ದುಡ್ಡನ್ನ ಕೇಳ್ತಾ ಇಲ್ಲ, ನಮ್ಗಳಿಗೇ ಸ್ಯಾಲ್ರಿ ಕೊಡುತ್ತೆ. ಒಂದು ಕಾಲದಲ್ಲಿ ನಾವು ಬೆಳೆದ್ವಿ ಅಂತ ಹೇಳಿದರೆ ನಮ್ಗಳಿಗೆ ಸ್ಯಾಲ್ರಿ ಕೊಡುತ್ತೆ. ನನ್ನ ಲಾಸ್ಟ್ ವಿಡಿಯೋ ನಿನ್ನೆ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಒಬ್ಬ ಮಹಿಳೆ ಬಂದು ಭಾರತದ ನಂಬರ್ 1 ಮಹಿಳಾ ಯೂಟ್ಯೂಬರ್, ಅತಿ ಶ್ರೀಮಂತ ಮಹಿಳೆಯರಲ್ಲಿ ಮಹಿಳಾ ಯೂಟ್ಯೂಬರ್ ಆಗಿ ಅವರು ಬೆಳೆದಿದ್ದಾರೆ. ಯಾವ ಥರ ಬೆಳೆದಿದ್ದಾರೆ ಅನ್ನೋದನ್ನು ನೋಡಿ. ಅವ್ರು ಯಾರು ರಿಟರ್ನ್ ಗಿಫ್ಟ್ ಕೊಡಿ ನಾವು ಕೊಡ್ತೀವಿ ಅನ್ನೋ ರೀತಿ ಏನು ಮಾಡಿಲ್ಲ ಅವರು. ಸೊ ದಯವಿಟ್ಟು ಈ ಮಿಸ್ಟೇಕನ್ನು ಮಾಡಬೇಡಿ. ಇವತ್ತಿಂದನಾದರೂ ಚೇಂಜ್ ಆಗಿ, ಬದಲಾವಣೆ ಜಗದ ನಿಯಮ ಅಂತ ಹೇಳ್ತಾರೆ. ನೀವು ಚೇಂಜ್ ಆಗಬೇಕು, ನಾವು ಚೇಂಜ್ ಆಗ್ತೀವಿ. ಸೊ ಇದು ನಾನು ಕಮೆಂಟ್ ಮಾಡೋರಿಗೆ ಮಾತ್ರ ಹೇಳ್ತಿಲ್ಲ, ನಾವು ಆ ಮಿಸ್ಟೇಕನ್ನು ಮಾಡಿದ್ದೀವಿ, ನಾವು ಸರಿ ಹೋಗ್ತೀವಿ. ಯಾಕಂತೇಳಿದರೆ ನೀನೇನು ಮಾಡಿಲ್ವಾ, ನೀನೇನು ಬಿಟ್ಟಿಲ್ವಾ, ಇಲ್ಲಿ ಏನು ಮಾಡಿದ್ರು ಕಷ್ಟ ರೀ. ಯಾಕಂದರೆ ನೀವು ಹಿಂಗೆ ಮಾಡಿದ್ದೀರಾ ಹಂಗೆ ಮಾಡಿದ್ದೀರಾ ಎಲ್ಲನೂ ಹೇಳ್ತಾರೆ. ಸೊ ಇವನ್ ನಮ್ಮನ್ನು ಹಿಡ್ಕೊಂಡು ಹೇಳ್ತಾ ಇದ್ವಿ. ದಯವಿಟ್ಟು ಅದನ್ನು ಮಾಡಬೇಡಿ ಯಾರೂ ಇನ್ಮೇಲಿಂದ. ರೂಲ್ ಅಪ್ಡೇಟ್ youtube ಬಂದ್ಬಿಟ್ಟು ದಿನೇ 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 ಹೊಸ ಹೊಸ ರೂಲ್ಸ್ ತರ್ತಾ ಇದೆ. ಏನಕ್ಕೆ ಅಂದರೆ ವಿಡಿಯೋ ಮಾಡೋರು ತುಂಬ ಜನ ಆಗಿದ್ದಾರೆ, ಅವರಿಗೂ ಹೊಸ ಹೊಸ ಇಂಪ್ಲಿಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದು ಹೊಸ ಅಪ್ಡೇಟ್ಗಳು ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಅವರು ಬೇರೆ ಬೇರೆ ದೇಶದಲ್ಲಿ ಅವರು ಅದನ್ನ ಇದು ಮಾಡ್ತಾಯಿದ್ದಾರೆ, ಅದ್ರ ಬಗ್ಗೆ ವರ್ಕೌಟ್ ಮಾಡ್ತಾ ಇದ್ದಾರೆ. ಅದೇನಾದ್ರು ಸಕ್ಸಸ್ ಆಯಿತು ಅಂತ ಹೇಳಿದರೆ ಯೂಟ್ಯೂಬಲ್ಲಿ ಇನ್ನೂ ತುಂಬ ಫ್ಯೂಚರ್ಸ್ ಬರೋವಂಥ ಆಪ್ಷನ್ಸ್ಗಳಿದೆ. ದಯವಿಟ್ಟು ನಮಗೆ ಒಂದು ಅವಕಾಶ ಕೊಟ್ಟಾಗಲೇ ನಾವು ಯೂಸ್ ಮಾಡ್ಕೋಬೇಕು. ಈ ರೀತಿ ಕಮೆಂಟನ್ನು ಮಾಡಬೇಡಿ. ಅದರಲ್ಲೂ ಕನೆಕ್ಟ್ ಆಗಿ ಸಬ್ ಆಗಿ ಅನ್ನೋ ಕಮೆಂಟನ್ನು ಇವತ್ತಿಂದಲೇ ಬಿಟ್ಟುಬಿಡಿ, ದಯವಿಟ್ಟು ಎಲ್ಲರೂ ಬಿಟ್ಟುಬಿಡಿ. ವಿಡಿಯೋ ಬಗ್ಗೆ ಕಮೆಂಟ್ ಆಗಿ ನಿಮಗೆ ಅವ್ರು ಸಬ್ ಆಗ್ತಾರೆ, ಒಂದಿನ ನೋಡಿ, 2 ದಿನ ನೋಡಿ, ಇಲ್ಲಾಂದರೆ ಅವ್ರಿಗೊಂದು ರಿಮೈಂಡ್ರು ಏನೋ ಇನ್ನೊಂದು ವೀಡಿಯೋ ನೋಡಿಬಿಟ್ಟು ಇಲ್ಲ ಅದೇ ವಿಡಿಯೋಗೆ ಇನ್ನೊಂದು ಕಮೆಂಟನ್ನು ಹಾಕಿ ಮೇ ಬಿ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನನಗೂ ಅನುಭವ ಆಗಿದೆ. ನನಗೆ ಸಬ್ಸ್ಕ್ರೈಬ್ ಆಗ್ದಲೇ ಆಗಿದ್ದೀನಿ, ನೀವು ಆಗಿ ಅಂತಲೂ ಹಾಕಿದ್ದಾರೆ ಎಷ್ಟೋ ಜನ, ಏನೂ ಮಾಡಲಿಕ್ಕಾಗೋದಿಲ್ಲ. ಸೊ ಇದೆಲ್ಲ ಬರ್ತಾ ಇರುತ್ತೆ, ಹೋಗ್ತಾ ಇರಬೇಕು. ನಾವು ವರ್ಕ್ ಮಾಡೋ ಒಂದು ಪ್ಲ್ಯಾಟ್ಫಾರಮೇ ಆ ಥರ ಇದೆ ಅಲ್ವಾ. ಸೊ ಇದನ್ನು ನಾವು ಅನುಸರಿಸ್ಕೊಂಡು ಹೋಗ್ತಾನೆ ಇರಬೇಕು. ದಯವಿಟ್ಟು ಈ ಒಂದು ಮಿಸ್ಟೇಕ್ಗಳಿಂದ ನಿಮ್ಮ ಚಾನಲ್ಗೆ ತೊಂದರೆನ ಮಾಡ್ಕೋಬೇಡಿ. ಹೋಪ್ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ಕೊನೆವರೆಗೂ ನೋಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.